ಗುರುಗಳು ಹೇಳಿದ್ದು ಸತ್ಯ ಆಯ್ತು. ತಲ್ವಾರ್ ತಗೊಂಡ ಸಜ್ಜನಗಡಕ ಬಂದ್ರತ್ತ ರಾಮದಾಸರಿದ್ದಲ್ಲಿ. ಅವಾಗ ರಾಮದಾಸರು, ಯಪ್ಪ ನೀವು ಹೇಳಿದ್ದು ಸತ್ಯ ಆಯ್ತು, ಏನು ಅಂಬಾಭವಾನಿ ಭೇಟಿ ಆದ್ಲು, ದರ್ಶನ ಆಯ್ತು. ಬರೇ ದರ್ಶನ ಆತು ಭೇಟಿ ಆತು, ಮತ್ತೇನು ಕೊಟ್ಲು ಅಂತ ಕೇಳಿದ್ರತ್ತ ರಾಮದಾಸ. ಅವಾಗ ತಲ್ವಾರ ಕೊಟ್ಟಾಳು, ತಲ್ವಾರ ತೆಗೆದು ತೋರಿಸಿದ್ರು. ತಲ್ವಾರ ಕೊಟ್ಟಾಳ, ಹಂಗಾರ ತಗೋ ಅಂದ ತಳಗ ಬಗ್ಗೆ ಕುದುರಿ ಲದ್ದಿ ಮತ್ತು ಒಂದು ನಾಲ್ಕೈದು ಹಳ್ಳ ಕೊಟ್ರತ್ತ ರಾಮದಾಸ್. ತಗೋ ಇತರು ಮಾಡ್ತಾನೆ ತಿಳ್ಕಿ ಚಂದ ಕೊಟ್ಟ ಕೂಡಲೇ ಶಿವಾಜಿ ಮಹಾರಾಜ್ಗೆ ಏನೂ ಅರ್ಥ ಆಗ್ಲಿಲ್ಲ. ಕುದುರಿ ಲದ್ದಿ ಹಳ್ಳ ಕೊಟ್ಟ ಕೂಡಲೇ ಏನೂ ಅರ್ಥ ಆಗ್ಲಿಲ್ಲ. ಕೇಳಿದ ಮತ್ತ, ಗುರುಗಳೇ ನನಗಿದ್ರೆ ಏನೋ ಅರ್ಥ ಮರ್ಮ ತಿಳಿವಲ್ದು ಅಂತ. ಅವಾಗ ರಾಮದಾಸರು ಹೇಳ್ತಾರು, ಈ ಗಡಗಳನ್ನೆಲ್ಲ ಗೆದಿ, ಕುದುರಿ ಸವಾರಿ ಮಾಡು. ಕುದುರಿ ಲದ್ದಿ ಕೊಟ್ಟಿದ್ದು ಕುದುರಿ ಸವಾರಿ ಮಾಡು. ಈ ಗಡ, ಗಡ ಅಂದ್ರೆ ಗೊತ್ತಾಕತ್ತಲ್ಲ ನಿಮ್ಗೆ, ಗಡ ಅಂದ್ರೆ ಎಲ್ಲ ಕಿಲ್ಲಾಗಳು, ಅವು ಕಿಲ್ಲಾಗಳೆಲ್ಲ ಗೆದಿಪ ಅಂತ ಆಶೀರ್ವಾದ ಮಾಡಿದ್ರು. ಗುರು ಆಶೀರ್ವಾದ ಆದ ಕೂಡ್ಲಿನ ಛತ್ರಪತಿ ಶಿವಾಜಿ ಮಹಾರಾಜರ ಗ್ಯಾಂಗ್ ಎಷ್ಟಿತ್ತು? ಸ್ವಲ್ಪ ಇತ್ತು, ಭಾಳ ಇರಲಿಲ್ಲ ಸೈನಿಕರು. ಅಷ್ಟು ಸಣ್ಣ ಸೈನ್ಯವನ್ನು ತಗೊಂಡು ಇಡೀ ಭಾರತದಾದ್ಯಂತ ಹಿಂದೂ ಸನಾತನ ಧರ್ಮವನ್ನು ರಕ್ಷಣೆ ಮಾಡಿದರು. ಯಾರಿಂದ? ಒಬ್ಬ ಗುರು, ಒಬ್ಬಾಕಿ ತಾಯಿ. ತಾಯಿ ಮತ್ತು ತಂದೆ ನಮ್ಮನ್ನೇನ್ ಮಾಡ್ತಾರಂತಂದ್ರೆ ಮೇಲ್ಮಟ್ಟಕ್ಕೆ ಹೋಗ್ಲಕ್ಕ ಕಾರಣೀಭೂತರ ಅವರೇ. ಅದಕ್ಕೆ ಗುರು ಮಾವುಲಿ ಅಂತ ಕರಿತಿರ್ತಾರೆ. ಶಾಸ್ತ್ರದಲ್ಲಿ ಏನ್ ಹೇಳ್ತಾರೋ, ಮಾತೃ ದೇವೋಭವ, ಪಿತೃ ದೇವೋಭವ, ಅತಿಥಿ ದೇವೋಭವ, ಆಚಾರ್ಯ ದೇವೋಭವ ಅಂತ ಹೇಳ್ತಾರೆ. ತಾಯಿಯನ್ನ ದೇವರಂತ ನಾವು ತಿಳ್ಕೊಬೇಕು ಮೊದಲು. ತಾಯಿಯನ್ನ ದೇವರಂತ ತಿಳಿಲಿಲ್ಲ ಅಂತಂದ್ರ ನಾವು ನರನ ರವರವ ನರಕ ಆಗ್ತೈತೆ. ನರಕ ಎಲ್ಲೈತಿ? ದೂರತ್ತೇನು? ಇಲ್ಲ. ಸ್ವರ್ಗ ಎಲ್ಲೈತಿ? ದೂರತ್ತೇನು? ಇಲ್ಲ. ಸ್ವರ್ಗ ಇಲ್ಲೇ ಐತಿ. ಆಚಾರವೇ ಸ್ವರ್ಗ, ಅನಾಚಾರವೇ ನರಕ. ಬಸವಣ್ಣವ್ರು ಬಹಳ ಚೆನ್ನಾಗಿ ಹೇಳ್ತಾರೆ, ಒಂದೇ ಒಂದು ಒಂದೇ ಸಾಲಿನಾಗೆ ಹೇಳ್ಯಾರ ಅವ್ರು. ಆಚಾರದಿಂದ ನಾವು ನಡೆದಿವತ್ತಂದ್ರ ಅಲ್ಲೇ ಸ್ವರ್ಗ ನಿರ್ಮಾಣ ಆಗ್ತತೆ. ಅದು ಗುರು ಹೇಳಿರ್ತಕ್ಕಂಥ ಮಾರ್ಗದೊಳಗ ನಡೆದಾಗ ಛತ್ರಪತಿ ಶಿವಾಜಿ ಮಹಾರಾಜ್ ಏನ್ ಮಾಡಿದ? ಆಚಾರದಿಂದ ನಡೆದ ನಡೆದಾಗ ಭಾರತ ದೇಶವನ್ನ ಸ್ವರ್ಗವನ್ನಾಗಿ ಮಾಡಿಟ್ಟ. ಹಂಗ ಬಂದ ದೇವಿ ಮುಂದೆ ಸನಾತನ ಧರ್ಮವನ್ನ ನಾ ರಕ್ಷಣೆ ಮಾಡ್ತನುವಂತ ತನ್ನ ಹತದಿನ ತಲವಾರದಿಂದ ಈ ರಕ್ತ ಒಂದ್ ಹಣಿ ಬಿಟ್ಟ, ಪ್ರತಿಜ್ಞೆ ಮಾಡಿದ. ಹಂಗ ನಾವು ಒಂದಿಷ್ಟು ಪ್ರತಿಜ್ಞೆ ಮಾಡ್ಬೇಕಲ್ಲ.
ಏನ್ ಪ್ರತಿಜ್ಞೆ ಮಾಡಬೇಕು? ವಯಸ್ಸಾದವ್ರು ನಾವು ಸರಿಯಾಗಿ ನೋಡ್ತೀವಿ, ತಾಯಿ ತಂದಿನ ಸರಿಯಾಗಿ ನೋಡ್ತೀವಿ, ದಿನಾಲು ಅಂಬಾಭವಾನಿ ಗುಡಿಗೆ ಬರ್ತೀವಿ, ಅಂಬಾಭವಾನಿ ಪೂಜೆ ಮಾಡ್ತೀವಿ, ಗುರು ಕೊಟ್ಟಂತ ನಾಮಸ್ಮರಣೆ ಮಾಡ್ತೀವಿ, ಗುರು ಕೊಟ್ಟಂತ ಭಜನೆಯನ್ನು ಮಾಡ್ತೀವಿ ಅಂತ ನಾವು ಒಂದಿಷ್ಟು ಪ್ರತಿಜ್ಞೆ ಮಾಡಿದ್ರ ನಮಗ ಅವಾಗ ನಿಜವಾದಂತ ಕರಪತ್ರ ಸಿಗ್ತದೆ. ಇರ್ಲಿಕ್ಕಂದ್ರೆ ಸಿಗುದಿಲ್ಲ. ಮತ್ತು ತಪಸ್ಸು ಹಿಂಗೈತಿ, ಅದು ತಪಸ್ಸು ಮಾಡಿದ ಕೂಡಲೇ ಸೊಕ್ಕು ಬಾಳ ಬರ್ತೈತಿ, ನಿಮ್ಗೆ ಗೊತ್ತಿಲ್ಲ. ತಪಸ್ಸು ಮಾಡೋದ್ರಿಂದ ಸೊಕ್ಕು ಬರ್ತೈತಿ, ಅಹಂಕಾರ ಬರ್ತೈತಿ. ಇವರ ಎಲ್ಲ ಚಕ್ಷುರ ಬಿಡಾಲ ಇವ್ರೇನಾಗಿ ಹೋಗ್ಯಾರಲ್ಲ, ಇವರ ಮತ್ತಾರಿಲ್ಲ. ಸೊಕ್ಕೇನ್ ಬರ್ತೈತಿ, ಇವರ ಮಹಿಷಾಸುರ ಇವರೆಲ್ಲ, ಇವರ ಮತ್ತಾರು ಇಲ್ಲ. ಒಬ್ಬ ಜಾಜಲಿ ಅನ್ನುವಂತ ಋಷಿ ಇದ್ದ. ಜಾಜಲಿ ಋಷಿ ಕಾಡಿನೊಳಗ ತಪಸ್ಸ ಮಾಡ್ತಿದ್ದ. ಎಷ್ಟು ತಪಸ್ಸ ಮಾಡಿದಂತಂದ್ರ ಬಹಳ ತಪಸ್ಸ ಮಾಡಿದ ಮಾಡಿದ. ದಿನಾಲು ಅವ ಏನ್ ಮಾಡ್ತಿದ್ದ, Utagi ಊರೊಳಗ ಹಿಂಗ ಹೋಗಿ ಭಿಕ್ಷಾ ಬೇಡ್ಕೊಂಡ್ ಬರ್ತಿದ್ದ, ಹೋಗಿ ಗುಡ್ಡದೊಳಗ ಕೂಡ್ತಿದ್ದ ತನ್ನ ಅರಣ್ಯದೊಳಗ. ಅರಣ್ಯದೊಳಗ ಇರ್ತಿದ್ದ. ಒಂದ್ ದಿವ್ಸ ಎಲ್ಲ ಸ್ನಾನ ಮಾಡಿ ಪೂಜೆ ಮಾಡ್ಕೊಂಡು ಬಟ್ಟೆಯನ್ನು ಹಾಕೊಂಡು ಇನ್ನು ಊರಾಗ ಭಿಕ್ಷಕ್ ಹೋಗ್ಬೇಕು ಅನ್ನೋದ್ರೊಳಗನ ಹೊಸ ಬಟ್ಟೆ ಹಿಂಗ ಹಾಕೊಳ್ಳೋದಕ್ಕನ ಮ್ಯಾಲ ಗಿಡದೊಳಗ ಒಂದು ಕಾಗೆ ಕೂತಿತ್ತು. ಮಲ ವಿಸರ್ಜನೆ ಮಾಡಿಬಿಟ್ಟ ಅದನ್ನ. ಮಲ ವಿಸರ್ಜನೆ ಮಾಡಿದ ಕೂಡಲೇ ನೋಡಿದವ ಜಾಜಲಿ ಋಷಿ ಏನ್ ಹೊಲಸು ಮಾಡಿತು ಅಂತ ಹಿಂಗ ನೋಡ್ಕೊಂಡು ಮ್ಯಾಲ ನೋಡಿದ, ಕಾಗೆ ಕೂತಿತ್ತು. ಯಾವ ದೃಷ್ಟಿಯಿಂದ ನೋಡಿದ? ಕ್ರೋಧ ದೃಷ್ಟಿಯಿಂದ ನೋಡಿದ. ಕ್ರೋಧ ದೃಷ್ಟಿ, ಕೃಪಾದೃಷ್ಟಿ, ತಾಪದೃಷ್ಟಿ ಅಂತ ಕರೀತಾರೆ, ನಿಮ್ಗೆ ಗೊತ್ತಿರಲಿ. ಈ ದೃಷ್ಟಿಯಿಂದ ನೋಡಿದವ, ಕ್ರೋಧ ದೃಷ್ಟಿಯಿಂದ ನೋಡಿದ ಕೂಡಲೇ ಕಾಗೆ ಪರ್ರ ಸುಟ್ಟು ತೊಳಗ ಬಿತ್ತು. ಸುಟ್ಟುಕೊಂಡು ತೆಳಗ ಬಿತ್ತು. ಅವಂದ ನನಗಿಂತಾದ ಸಿದ್ಧಿ ತಯಾರಾಗೈತ್ಲೆ ಅಂದ. ಯಾಕ ತಪಸ್ಸಿನ ಶಕ್ತಿ ಬಂದತಿ, ಹಿಂಗ ನನಗ ಸಿದ್ಧಿ ತಯಾರಾಗೈತೆ ಅಂತಂದ ಅದ ಅಹಂಕಾರದೊಳಗ ಬಾದ ಊರೊಳಗ ಆದ ಮನಿ ಬಾಗಲ ಮುಂದೆ ಹೋಗಿ ನಿಂತ ಭಿಕ್ಷಾಂದೇಹಿ ಅಂದವ. ಆ ಮನಿ ಹೆಣ್ಮಗಳ ತಾಯಿ ಗಂಡನ ಆರೋಗ್ಯ ಚೆನ್ನಾಗಿರ್ಲಿಲ್ಲ, ಗಂಡನ ಸೇವೆ ಮಾಡಕ್ ಐತಮ್ಮ ಯಾರ ನೀವು ಮಾತಾಡವ ದೇಹಿ ಅಂದ. ಕರೀದ್ರಾಗ ವ್ಯತ್ಯಾಸದ.
ಒದರೋದ್ರೊಳಗೂ ವ್ಯತ್ಯಾಸ ಅದಾವ. ಅಹಂಕಾರ ಬಂದಿತ್ತು, ನನಗೆ ಸಿದ್ಧಿ ಪ್ರಾಪ್ತಿ ಆಗೈತಿ, ಬರೇ ನಾನು ಕ್ರೋಧ ದೃಷ್ಟಿಯಿಂದ ನೋಡಿದಕ್ಕೆ ಕಾಗಿ ಸತ್ತತಿ, ಏಕಾಚಿತ್ತ ಒಂದು ಮುಟ್ಟಿಗೆ ಕಾಲು ಇಡ್ಲ ಕೆಟ್ಟೊತ್ತು ಮಾಡ್ತಾರಲ್ಲ, ಎಷ್ಟೊತ್ತು ಇವ್ರ ಮನೆ ಮುಂದೆ ನಿಂದಿರೋದು ಅಂತ ಗರ್ವದಿಂದ ಭವತ ಭಿಕ್ಷಾ ಅಂದೆ ಹೇ ಅಂದ ಮಾತು ಜೋರಲೆ. ಆ ಹೆಣ್ಮಗಳು ಮರದೊಳಗೆ ಒಂದಿಷ್ಟು ಕಾಳು ಹಾಕೊಂಡ್ಬಂದು, ಏನ್ ಎಷ್ಟೊತ್ತಕ್ಕ ನಿಂದರ್ದು ನಿಮ್ಮ ಮನೆ ಮುಂದೊಂದು. ಆ ಹೆಣ್ಮಗಳು ತಾರ ಒಳಗ ಪತಿದೇವರ ಸೇವೆ ಮಾಡಕತ್ತಿದ್ದೀವಿ, ತಾವು ಸನ್ಯಾಸಿಗಳು, ಸನ್ಯಾಸಿಗಳಲ್ಲಿ ಇಷ್ಟು ಕ್ರೋಧ ಇರಬಾರದು, ಸಹಜ ಮಾತಾಡಕತ್ತಾಳೆ. ಮತ್ತ ನೀವು ಅಷ್ಟು ಸಿಟ್ಟಿನಿಂದ ನೀವು ಹೇಳಕತ್ತಿರಲ್ಲ, ಆ ಕಾಡಿನೊಳಗೆ ಇನ್ ಕಾಗಿ ಸುಟ್ಕೊಂಡು ಬೀಳಕ್ ನಾ ಏನ್ ಕಾಗಲ್ಲ ಅಂದ್ಬಿಟ್ಲ ಕೆನಮಗಳ ಕಾಲು ನೀರು ತೋತನ. ನೀವು ಬೆವರ ಒಡೆದು ಬಿಡ್ತೀವಿ ಪೂರ ಬೆವರ ಒಡಿತು. ಅವಾಗ ತಾಯಿಯನ್ನು ಅಲ್ಲಿ ಕಾಯಿ ಸುಟ್ಕೊಂಡು ಸತ್ತು ಬಿದ್ದಿದ್ದು ನಿನಗೆ ಗೊತ್ತಾತು ಅಂದ. ಅವಾಗ ಕೇಳ್ತಾಳ, ಒಳಗ ನನ್ನ ಪತಿದೇವ್ರ ಸೇವೆ ಮಾಡ್ಲಾಕ ನನಗೆ ಟೈಮಿಂಗ್ ಇಲ್ಲ ಹೇಳ್ಕೊತ್ಕೊಂಡ್ರಲಕ್ಕ, ಅವರು ಆರಾಮಿಲ್ಲ, ಅವ್ರಿಗೆ ಎಬಿಸಿ ಕೂಡಿಸ್ಬೇಕು, ಗಂಜಿ ಕುಡಿಸ್ಬೇಕು, ನೀರ್ ಕುಡಿಸ್ಬೇಕು, ಬಟ್ಟೆ ಬದಲಾಯಿಸ್ಬೇಕು, ಹಿಂಗೆಲ್ಲ ಕೆಲಸ ಅದಾವ ನನಗೆ. ನಿನಗೆ ಹೆಚ್ಚಿನ ಮಾಹಿತಿ ಬೇಕಾಗಿತ್ತಂದ್ರೆ ಆ ಮಿಥಿಲಾ ಪಟ್ಟಣ ಅಂತ ಹೇಳಿ ಪಟ್ಟಣಕ್ಕೆ, ಆ ಪಟ್ಟಣದಾಗ ಹೋಗು, ಅಲ್ಲಿ ಒಬ್ಬ ಕಟಕದಾನಂತ. ಕಟಕ ಅಂದ್ರೆ ಗೊತ್ತಾಕತ್ತ, ಕಟಕರಾಮ ಕಟಕದಾನು ಅವ್ರು ಹೋಗಿ ಕೇಳುವ ಅಂತಂದ. ಮತ್ತಟ ದಿಗ್ಭ್ರಮೆ ಆದೆವು. ಅಲ್ಲಿಗೆ ಹೋದ, ಮಿಥಿಲಾ ಪಟ್ಟಣಕ್ಕೆ ಹೋದ, ಸೀದ ಹೋದ.